ನಾವು ರಚಿತಾರಾಮ್ನ ಮತ್ತೆ ಇವ್ರನ್ನ ನೋಡಕ್ ಬಂದಿದ್ದು. ಸ್ಟೋರಿ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿತ್ತಪ್ಪ, ಹುಡುಗಿರು ಹುಡುಗರು ಕಲ್ತ್ಕೋಬೇಕು.
ಅಜ್ಜಿ ಹಿಡ್ಕೋಬೇಕಾಗಿತ್ತು ಅವ್ರನ್ನ.
ಏನ್ ಇಷ್ಟ ಆಯ್ತು? ಮೆಸೇಜ್ ಇದೆ ಸರ್.
ಸ್ಟೋರಿ ಚೆನ್ನಾಗಿದೆ.
ಏನ್ ಬೇಕು ಹೇಳಿ, ಎಲ್ಲ ಸಖತ್ತಾಗಿದೆ, ಆಕ್ಟಿಂಗ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸೂಪರ್ ಆಗಿದೆ. ನನಗೆ ರಚಿತಾರಾಮ್ ಇಷ್ಟ ಆಯ್ತು.
ಸರ್, ಯೂತಿಗೆ ಏನ್ ಹೇಳ್ತೀರಾ? ಈ ಒಂದು ಮೆಸೇಜ್ ಯೂತಿಗೆ ಏನ್ ಹೇಳ್ತೀರಾ? ಲವ್ ಮಾಡೋರಿಗೆ
ಹೇಳ್ತೀನಿ, ಹುಡುಗಿರ್ನ ಒಳ್ಳೆ ಹುಣ್ಣ ನೋಡಿ ಇಷ್ಟಪಡಿ ಅಂತೀರ ಅಷ್ಟೇ.
ದುಡ್ಡು ಕಾಸು ಇಂಪಾರ್ಟೆಂಟ್ ಅಲ್ಲ ಅಂತೀರಾ?
ಹೌದೌದು, ದುಡ್ಡು ಜಾಸ್ತಿ ಇಂಪಾರ್ಟೆಂಟ್ ಅಲ್ಲ, ಮನುಷ್ಯನ ನೋಡಿ ಅಷ್ಟೇ, ಒಳ್ಳೆಯವ್ರನ್ನ ನೋಡಿ. ಮೂವಿ ಸೂಪರ್ ಆಗಿದೆ. ಇದು ಎಣ್ಣೆದಲ್ಲಿ ಬಂದಿರೋ ನಾನು, ಸಖತ್ತಾಗೈತೆ. ಮೈನ್ ಹುಡುಗಿರಿಗೆ ಒಳ್ಳೆ ಮೆಸೇಜ್ ಇದು. ಹುಡುಗಿರ್ ನೋಡಿ ಅರ್ಥ ಮಾಡ್ಕೋಬೇಕು ಈ ಕಾಲದಲ್ಲಿ.
ಬಡವರಿಗೆ ಏನ್ ಹೇಳ್ತೀರಾ ಸರ್?
ಬಂದು ಎಲ್ಲ ನೋಡ್ಕೊಂಡು ಹೋಗಿ, ಮೂವಿ ಬೋರ್ ಆಗಲ್ಲ. ಇಷ್ಟು ಮಾತ್ರ ಹೇಳ್ತೀನಿ ಅಷ್ಟೇ.
Okay, thank you.
ಅಂತ ಇದ್ದು ನಮ್ಮ kannada ಇಂಡಸ್ಟ್ರಿ ಒಂದು ಕಾನ್ ಬಂದಂಗೈತೆ.